ನಿರೀಕ್ಷೆಯಷ್ಟು ಮತದಾನ ಮಾಡಲಿಲ್ಲ ಸರ್ ಬೆಂಗಳೂರಿನವರು ಈ ಬಾರಿ ಕೂಡ.
ಇಲ್ಲ ಇಲ್ಲ ಆಕ್ಚುಲಿ ನೀವು ಪ್ರೀವಿಯಸ್ ಎಲೆಕ್ಷನ್ ನೋಡಿದಾಗ, ಎರಡ್ ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ಎಲೆಕ್ಷನ್ ನೋಡಿದಾಗ ಸುಮಾರು ಎರಡೂವರೆ ಪರ್ಸೆಂಟ್ ಜಾಸ್ತಿ ಆಗಿದೆ. ಯಾವಾಗಲೂ ನಗರ ಪ್ರದೇಶದಲ್ಲಿ ಐವತ್ತು, ಐವತ್ತೆರಡು, ಐವತ್ಮೂರು, ಈ ಸರಿ ಐವತ್ತಾರು ಆಗಿದೆ. ಸೊ ಒಂದು ಎರಡೆರಡೂವರೆ ಪರ್ಸೆಂಟ್ ಜಾಸ್ತಿ ಆಗಿದೆ. ಅದಕ್ಕೇನೆ ಏನ್ ಮಾಡಬೇಕು ಅಂದ್ರೆ, ಈ ದೊಡ್ಡ ದೊಡ್ಡ ನಗರ ಪ್ರದೇಶದಲ್ಲಿ ಕ್ಷೇತ್ರಗಳಿರುತ್ತಲ್ಲ, ಅದಕ್ಕೆ ಯಾವಾಗಲೂ ಈ ಚುನಾವಣೆ ದಿನಾಂಕ ಬಹುಶಃ ಮಂಗಳವಾರ, ಬುಧವಾರ ಇಟ್ಕೋಬೇಕು. I think ಚುನಾವಣಾ ಆಯೋಗ ಇದನ್ನ, ಇದು ಇಡೀ ದೇಶದಲ್ಲೇನೆ ಎಲ್ಲೆಲ್ಲಿ ದೊಡ್ಡ ನಗರಗಳಲ್ಲಿ ಪ್ರದೇಶಗಳಲ್ಲಿ ಇದು ಕ್ಷೇತ್ರಗಳಿರುತ್ತೆ, ಬಹುಶಃ early part of the ವೀಕಲ್ಲಿ ಮಾಡಬೇಕು. ಸೋಮವಾರ, ಮಂಗಳವಾರ, ಬುಧವಾರ ಮಾಡಿದ್ರೆ ಒಳ್ಳೆ. ಆವಾಗ ಇನ್ನೂ ಒಂದು ಮೂರು ಪರ್ಸೆಂಟ್ ಜಾಸ್ತಿ ಆಗ್ಬೋದು.
ಸಾಕಷ್ಟು ಚರ್ಚೆ
I don't want to react. I I don't want to react.
ಸಾಕಷ್ಟು ಚರ್ಚೆ
I
ಸಾಕಷ್ಟು ಚರ್ಚೆ.
I don't want to react.